ಕ್ರಿಸ್ತಶಕ ಪೂರ್ವ ಐದು ಸಾವಿರದಿಂದನೂ ಇದು ಅದ ಅನ್ನೋದು ಸಾಕಷ್ಟು ಗೊತ್ತು. ಆರ್ಯರು ಹೊರಗಿನಿಂದ ಬಂದವರಲ್ಲ, ಇಲ್ಲಿಯೇ ಹುಟ್ಟಿ ಬೆಳೆದವರು. ಸಪ್ತ ಸಿಂಧು ಪ್ರದೇಶ, ಆ ಸಪ್ತ ಸಿಂಧು ಪ್ರದೇಶದಲ್ಲಿ ಹುಟ್ಟಿದವರು ಆರ್ಯರು. ಈ ಸಪ್ತ ಸಿಂಧು ಪ್ರದೇಶ ಅನ್ನೋದಕ್ಕಿಂತಲೂ ಮೊದಲು ನಾವು ಈ ಭೂಮಿಯ ಸೃಷ್ಟಿಯನ್ನು ಸ್ವಲ್ಪ ವಿಚಾರ ಮಾಡೋಣ. ಏನೂ ಏನೂ ಇಲ್ಲದಾಗ ಪರಮಾತ್ಮ ಅಥವಾ ನಿರಾಕಾರ ನಿರ್ಗುಣ ಬ್ರಹ್ಮ ಇದ್ದೂ ಇಲ್ಲದಂತೆ ಇದ್ದ. ಆ ಸಮಯದೊಳಗ ಬಹುದಿನಗಳಿಂದ ಬೇಸತ್ತೋ ಅಥವಾ ಸೃಷ್ಟಿಯಾಡಬೇಕಂತೋ ಅಥವಾ ಲೀಲೆ ಮಾಡಬೇಕಂತೋ ಏನೋ ಒಂದು ಸಣ್ಣ ಸಂವೇದನೆ ಬಂತು. ಈಗ ನಾವು ಉಸಿರಾಡಿಸುವಾಗ ಹೆಂಗಂತೀವಿ, ಶಂ ಹಮ್ ಉಸಿರಾಟ ಬಂದಂಗಾಗ್ತದೆ. ಆ ಸಮಯದಾಗ ಒಂದು ಉಸಿರು ಹುಟ್ಟುತ್ತದೆ, ಅದು ಶ. ಆ ಶ ಹುಟ್ಟಿ ಅದರದ್ದೇ ಬೆಳಕಾಗ್ತದೆ, ರ. ಅದು ಎರಡೂ ಕೂಡಿ ಆಶೀರ್ವಾದ ರೂಪದಲ್ಲಿ ಪರಮಾಣುಗಳ ರಚನೆ ಆಗ್ತದೆ. ಅದು ಶ್ರೀ, ಶ್ರೀಕಾರ. ಶಿವದ ಪ್ರಣವಾಕ್ಷರವೇ ಶ್ರೀಕಾರ. ಓಂಕಾರಕ್ಕಿಂತಲೂ ಮೊದಲು ಹುಟ್ಟಿತ್ತು. ಆ ಶ್ರೀಕಾರದಿಂದ ಪರಮಾಣುಗಳು ಹುಟ್ಟಿ ಮುಂದೂಡ್ತು. ಪರಮಾಣುಗಳು ಹುಟ್ಟಿ ಚಲನೆ ಶುರುವಾತು, ದೂರ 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 ಹೋದು, ಆಕರ್ಷಣೆಗೆ ಬಂದು ಹಿರಣ್ಯ ಗರ್ಭ ಆಯಿತು. ದೊಡ್ಡದೊಂದು ಬಂಗಾರದ ತತ್ತಿ ಆಯಿತು. ಆ ತತ್ತಿಯಾಗಿ ಬೆಳೆದಾಗ ಅದು ಎಷ್ಟು ಗಟ್ಟಿ ಆಯಿತು ಅಂದ್ರೆ ಒಂದು ಸಣ್ಣ ಮ್ಯಾಚ್ ಬಾಕ್ಸ್ನೊಳಗೆ ಹತ್ತು ಟನ್ ಭಾರ ಆಗುವಷ್ಟು ಗಟ್ಟಿ ಆಯಿತು. ಗಟ್ಟಿಯಾಗಿ ಒಡೀತು. ಒಡೆದಾಗ ಬಟ್ಟ ಬಯಲು ಅಥವಾ ಬಿತ್ತಿ ಚಿತ್ತಾರಗೊಂಡಿತು. ನಕ್ಷತ್ರಗಳಾದವು, ಎಲ್ಲ ಅದು ಎಲ್ಲ ಅದು ಅದರೊಳಗೆ ಭೂಮಿನೂ ಆಯಿತು. ಭೂಮಿನೂ ಬೆಂಕಿ ಹಂಗನೇ ಇತ್ತು. ಕ್ರಮೇಣ ಆರಿ ನೀರಾಯಿತು. ನೀರಿನಿಂದ ಭೂಮಿ ಮ್ಯಾಲ ಬಂತು. ಆ ಮ್ಯಾಲ ಒಂದು ಭೂಮಿಯೊಳಗ ಅತಿ ಎತ್ತರದ ಪ್ರದೇಶ ಅಂದ್ರೆ ಭರತ ಭೂಮಿ, ಜಂಬುದ್ವೀಪ ನವಖಂಡ ಪೃಥ್ವಿ, ಭರತ ಭೂಮಿ. ಆ ಭರತ ಭೂಮಿಯ ಕಾಶ್ಮೀರ ಭಾಗ, ಕಾಶ್ಮೀರ ಭಾಗದ ಇವತ್ತು ನೀವು ಏನು ಕೈಲಾಸ ಪರ್ವತವನ್ನು ನೋಡ್ತೀರಿ, ಅದರ ಪಶ್ಚಿಮದ ಭಾಗ ಹಿಡ್ಕೊಂಡು ಸಿಂಧೂ ಡ್ಯಾನೂಬ್ ನದಿಯವರೆಗಿನ ಭಾಗ. ಸಿಂಧು ಅಷ್ಟೇ ಅನ್ನೋಣ ಅಂತ, ಅದು ಸಪ್ತ ಸಿಂಧು ಪ್ರದೇಶ. ಮನುಷ್ಯರಿದ್ದಿದ್ದಿಲ್ಲ. ಏಕಜೀವಿಗಳು ಹುಟ್ಟುದು ನೀರಿದಾಗ, ಬಹುಜೀವಿಗಳಾದವು, ನೀರೊಳಗಿನ ಪ್ರಾಣಿ, ನೆಲದ ಮೇಲಿನ ಪ್ರಾಣಿ ಎರಡು ಕಡೆ ಆಯಿತು. ಪಕ್ಷಿಗಳಾದವು, ಪ್ರಾಣಿಗಳಾದವು, ಬೆಳೀತು ಜೀವ. ಆ ಮನುಷ್ಯ ಜೀವದೊಳಗ ಮಂಗನಿಂದ ಮಾನವ ಆಗ್ಯಾನ.
ಎಲ್ಲರೂ ಏನ್ ಮಾಡ್ತಾರೆ, ಹೆಚ್ಚು ಜನ ಮೂಲತಃ ಮನುಷ್ಯ ಮಾಂಸಾಹಾರಿ ಅಂತಾರ, ಅಲ್ಲ, ಶುದ್ಧ ಶಾಕಾಹಾರಿ.
ಹಲೋ ಯವ್ವ, ಹಲೋ, ಹೇಳು.
ಯಾಕಂದ್ರೆ ಮಂಗನಿಂದ ಮಾನವ ಆಗ, ಮಂಗಗಳು ಯಾವ ಮಾಂಸಾಹಾರಿಗಳಲ್ಲ.
ನಾ ಈಗ ಇನ್ನೊಂದು ಇನ್ನೊಂದು ಕಾರ್ಯಾಗಾರ ಐತೆ ಈಗ.
ಹೀಗಾಗಿ ಬೆಳೀತು ಅಲ್ಲಿ ಮನು ಮಂಗಗಳಿಂದ ಮಾನವ ಬೆಳೆದ.
ಇನ್ನೊಂದು ಇಡ್ತೀನಿ ಈಗ.
ಅವನ ಬೆಳವಣಿಗೆ ಸಮಯದಾಗ ಈ ಸಪ್ತಸಿಂಧು ಪ್ರದೇಶ ಹಂಗಿತ್ತು.
ಇನ್ನೊಂದು ತಾಸು ಆಗತ್ತ.
ಇದನ್ನ ಹಾಸ್ಯನೂ ಮಾಡಬೇಡ್ರಿ, ನಗು ಬೇಡ್ರಿ.
ಬರ್ತೇನೆ ಬರ್ತೇನೆ. ಆಗೋದಕ್ಕೆ ಬರ್ತೇನೆ.
ಯಾಕೆ ಹೇಳ್ತೀನಿ ಅಂದ್ರೆ, ವರ್ಷದಲ್ಲಿ ಭಾರತದ ಮೂಲ ನಿವಾಸಿಗಳಲ್ಲಿ ಎಲ್ಲ ಸಂಶೋಧಕರು ನೋಡಿ ಗೊಂಡರು ಬರ್ತಾರೆ, ಹಲವಾರು ಬರ್ತಾರೆ, ಆದರೂ ಸಹಿತ ಮುಂಡರು ಮೊದಲಿಗರು.
ಆತು, ಬರ್ತೇನೆ. ಹನ್ನೊಂದು ಆಗೋದಕ್ಕೆ ಬರ್ತೇನೆ.
ಆ ಮುಂಡರಲ್ಲಿ ಬುದ್ಧಿವಂತಿಕೆ ಪರಿವರ್ತನೆಯಾಗಿ ಈ ಬಂಗಾರ ಬಾ ಮಂದ್ ಭಾಳ ವರ್ಷದ ನಂತರ ಬಂಗಾರ ಹರಿದು ಬರೋದನ್ನ ಸಣ್ಣ ಸಣ್ಣ ಹೊಂಡಗಳನ್ನು ಮಾಡಿ ಅದನ್ನು ಹಿಡಿದು ಮಣ್ಣಿನ ಹರಿವಿ ಒಳಗೆ ಮೊದಲು ತುಂಬಿಕೊಂಡು, ಮಣ್ಣಿನ ಸುಟ್ಟದ್ ಮತ್ತೆ ಹಸಿದಲ್ಲ, ಮಣ್ಣಿನ ಹರಿವಿ ಒಳಗೆ ಮೊದಲು ತುಂಬಿಕೊಂಡು ನಂತರದಲ್ಲಿ ಅದು ಒಣಗಿದ ನಂತರ ಅದನ್ನು ಒಡೆದು ಲೋಹದ ಹಂಡೆಗಳನ್ನು ಮಾಡಿ ತುಂಬ್ಕೋತಿದ್ರು ಈ ಮುಂಡರೆ ಹಂಡೆಯವರು. ಇದಕ್ಕೆ ಆಧಾರಗಳು ಎಲ್ಲಿ ಸಿಗ್ತಾವ? ಏ ಸುಳ್ಳು ಹೇಳ್ಬೇಡ್ರಿ ನೀವು. The India they saw ಅಂತ ಹೇಳಿ ಬಹಳ ಮಂದಿ ಪ್ರವಾಸಿಗರು ಭಾರತಕ್ಕೆ ಬಂದವರು ಬರೆದಿಟ್ಟಾರೆ. ಕ್ರಿಸ್ತ ಶಕ ಪೂರ್ವ ಒಂಬತ್ತು ನೂರ ಎಂಬತ್ತರಿಂದ ಕ್ರಿಸ್ತ ಶಕ ಹದಿನೆಂಟನೇ ಇಸ್ವಿವರೆಗೂ ಬಂದವರು ಬರೆದಿಟ್ಟಾರ. ಅವು ಇಂಗ್ಲೀಷ್ದಾಗ ಮಾಡ್ಯಾರ. ಮೀನಾಕ್ಷಿ ಜೈನ್ ಅನ್ನುವಂಥವ್ರು ಇಬ್ಬರು ಅಕ್ಕ ತಂಗಿಯರು ಕೂಡಿ ಮಾಡ್ಯಾರ. ದೊಡ್ಡ ವಾಲ್ಯೂಮ್ ನಾಲ್ಕು ಅದಾವ, ಅಲ್ಲಿ ಸಿಗ್ತದೆ. ಇಲ್ಲಿ ಇದನ್ನು ಯಾಕೆ ಹೇಳಿಕತ್ತೀನಿ ಅಂದ್ರೆ, ಈ ಹಂಡೆಯವರು ಅನ್ನುವವರು ಭಾರತದ ಮೂಲ ನಿವಾಸಿಗಳಿಂದ ಬಂದವರು, ಆರ್ಯರಿಂದ ಬಂದವರು, ಆರ್ಯರು ಇಲ್ಲೇ ಹುಟ್ಟಿದವರು. ಇದಕ್ಕೆ ಇದು ಇಷ್ಟೇ ಅಲ್ಲ, ಇವ ಯಾರು ಇವ ರೀ ಮನ್ರೋ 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 ಏನು ಹೇಳ್ತಾನಂದ್ರೆ, from the age of Manu until this day the settlements have been made either with the either with or through the Handes ಅಂತಾನೆ. ಅದನ್ನೇ ರೆಫರೆನ್ಸ್ ತಗೊಂಡು ನಮ್ಮ ಸಿ ಪಿ ಬ್ರೌನರು ಸಾಕಷ್ಟು ಉದಾಹರಣೆಗಳನ್ನು ಕೊಟ್ಟಾರ. ಅದರೊಳಗೂ ಸಹಿತ ಇವರು ಬಹಳ ಪುರಾತನರು ಅನ್ನೋದಕ್ಕೆ ಮರಾಠ ಅರಸನು ಹೇಳ್ಯಾನ. ಇಲ್ಲಿ ಹಂಡೆ ಅರಸರು ಅನ್ನುವರು ಬಹಳ ಪುರಾತನರು. ಇದು ಇನ್ನೊಂದು ಸ್ವಲ್ಪ ಮುಂದೆ ಹೋದ್ರೆ ನಮಗೆ ಮೆಗಾಸ್ತನಿಸ್ ತನ್ನ ಇಂಡಿಕಾ ಗ್ರಂಥದಾಗ ಹೇಳ್ಯಾನ, ಹಂಡೆ ಅರಸು ವಂಶದವರು ಆ ಮೂಲ ನಿವಾಸಿಗಳಲ್ಲಿ ಬಹಳ ಪ್ರಬಲರಾಗಿದ್ದರು.
ಅವರಲ್ಲಿ ಮೂವತ್ತು ಪಟ್ಟಣಗಳಿದ್ದು, ಅಲ್ಲಿ ಆ ಸಪ್ತ ಸಿಂಧು ಪ್ರದೇಶದಲ್ಲಿ ಮೂವತ್ತು ಪಟ್ಟಣಗಳಿದ್ದು, ಆನೆಯ ಸಂಖ್ಯೆನೂ ಇತ್ತು, ಕುದುರೆ ಸಂಖ್ಯೆನೂ ಇತ್ತು, ಕಾಲ್ದಳನೂ ಇತ್ತು, ಪ್ರಬಲರಾಗಿದ್ದರು ಅಂತ ಯಾರು ಇಂಡಿಕಾ ಗ್ರಂಥದೊಳಗೆ ಕಾಣಿಸ್ತಾವ ಮೆಗಾಸ್ತನಿಸ್. ಆಮೇಲೆ ಜೇಮ್ಸ್ ಟೋಡ್ ಅನ್ನುವ ರಾಜಸ್ಥಾನದ ಇತಿಹಾಸವನ್ನು ಹೇಳುವಾಗ, Annals and Antiquities of Rajasthan ಅಂತ ಹೇಳುವಾಗ, ಅಂಡೀರ ನೃಪ ಅನಾಯಾಸವಾಗಿ ಅನಿವಾರ್ಯವಾಗಿ ಈ ಸ್ಥಾನವನ್ನು ಬಿಟ್ಟು ಹೋಗ್ಬೇಕಾಯ್ತು ಅಂತ ಹೇಳ್ತಾರೆ. ಯಾಕೆ ಅವ ಇಲ್ಲಿ ಅಲ್ಲಿಂದ ಬಿಟ್ಟು ಯಾಕೆ ಹೋದ, ಈ ಕಡೆ ಯಾಕೆ ಬಂದ? ಅಲ್ಲಿ ಆರ್ಯ ವೃತ್ತದೊಳಗೆ ರಚನೆಯಾಗಿ ಆರ್ಯರು ಹುಟ್ಟಿ ಸೂರ್ಯವಂಶ ಚಂದ್ರವಂಶವಾಗಿ ಅಲ್ಲಿ ಬ್ರಾಹ್ಮಣ ಕ್ಷತ್ರಿಯ ಅನ್ನುವ ಭಾಗ ಮೊದಲು ಹುಟ್ಟಿ ಕ್ಷತ್ರಿಯ ರಕ್ಷಕರಾಗಿ ಬ್ರಾಹ್ಮಣರು ಬ್ರಹ್ಮರ ಬ್ರಹ್ಮಜ್ಞಾನಿಗಳಾಗಿ ಅವ್ರ ಒಡನಾಡಿ ಸಿಕ್ಕಾಪಟ್ಟೆ ಅದು ಅದು ಇರೋಲ್ಲ, ಯಾಕೆ ಬಂದ ಪ್ರಶ್ನೆ ಇಲ್ಲ. ಅಲ್ಲಿ ಮುಂದೆ ದಾಸರಾಜ್ಞೆ ಯುದ್ಧ ಆಗ್ತದೆ ಒಂದು ಅಪಾಲ ಅನ್ನುವ ದಸ್ಯು ಹುಡುಗಿಯ ನಿಮಿತ್ತದಿಂದ, ಸಾರಿ ಬ್ರಾಹ್ಮಣ ಹುಡುಗಿಯ ನಿಮಿತ್ತದಿಂದ ದಸ್ಸು ರಾಜಕುಮಾರನ ಜೋಡಿ ಓಡಿ ಹೋದದ್ದಕ್ಕೆ ದಾಸರಾಜ್ಞೆ ಯುದ್ಧ ಆಗ್ತದೆ. ಆವಾಗ ಈ ಅಂಡೀರ ನೃಪ ತೆಳಗೆ ಬರ್ತಾನೆ, ತೆಳಗೆ ಬರ್ತಾನೆ. ತೆಳಗೆ ಬಂದು ಎಲ್ಲಿ ಬರುವಾಗ ತನ್ನ ಸೈನ್ಯ ಸಮೇತ ಅಲ್ಲಿ ಸೋಲ್ತಾನ ದಾಸರಾಜ್ಞೆದೊಳಗೆ, ಸೋತು ಈ ಕಡೆ ತೆಳಗೆ ಬರ್ತಾನೆ. ಇದು ತೆಳಗೆ ಬಂದು ಈ ದಾರಿಯಿಂದ ಬರುವಾಗ ಎಡಬಲಗಳಲ್ಲಿ ಇದ್ದಂಥವ್ರನ್ನ ಗೆದೀತಾ ತನ್ನ ಸೈನ್ಯಕ್ಕೆ ಸೇರಿಸ್ತಾ ಮುತ್ತಿಗೆಗೆ ಬಂದಿರಬೇಕು. ಈಗ ವಿಚಾರ ಮಾಡಿನ ಅಲ್ಲಿ ಎಲ್ಲೂ ಇಲ್ಲ, ಅದು ಮುತ್ತಿಗೆಗೆ ಬಂದಿರಬೇಕು. ಯಾಕಂತೀನಿ ಅಂದ್ರೆ ಮುತ್ತಿಗೆಯ ಎಲ್ಲ ಶಾಸನಗಳು ಪುರದ ಮೂರ್ನೂರು ಮಂತಂದವರು ಪುರದ ಪುರಾತನರು, ಪುರದ ಪ್ರಭುಗಳು, ಅರಸರು ಅನ್ಕೊಂಡಾರ. ಅನ್ಕೊಂಡು ದಾನ ಮಾಡಿದ್ದನ್ನ, ಮಂದಿರಗಳನ್ನು ಕಟ್ಟಿದ್ದನ್ನ ಅವರು ರಾಜ್ಯಾಡಳಿತ ಮತ್ತು ಎಲ್ಲರೂ ದಂಡಾಧಿಕಾರಿಗಳು ಮೂರ್ನೂರು ಮಂದಿ ರಾಜರಲ್ಲ. ಅದರೊಳಗೆ ಮೊದಲನೆಯ ಬ್ರಹ್ಮರಸ ಅನ್ನುವ ಈ ಕಲ್ಯಾಣ ಚಾಲುಕ್ಯ ಚಕ್ರವರ್ತಿಗಳಲ್ಲಿ ಅವನು ಒಬ್ಬ ಅನ್ನುವುದನ್ನು ಶಾಸನ ಹೇಳ್ತದೆ. ಅಷ್ಟರ ಮಟ್ಟಿಗೆ ಪ್ರಬಲನಾಗಿದ್ದ ಆ ಬ್ರಹ್ಮರಸ ಅನ್ನು ಗೋವಿಂದರಸ ಅನ್ನುವ ರಾವಣ ಶಿವಮಂದಿರವನ್ನ ಶಿವನನ್ನು ಸ್ಥಾಪನೆ ಮಾಡಿದ ಸಮುದ್ರ ದಂಡೆಯೊಳಗೆ. ಅದೇ ರೀತಿ ಇಲ್ಲಿ ಮುತ್ತಿಗೆಯಲ್ಲಿ ರಾಮನನ್ನ ಸ್ಥಾಪನೆ ಮಾಡ್ತಾನೆ. ಯಾರು? ಗೋವಿಂದರಸ. ಅದನ್ನ ಉದಾಹರಣೆ ಕೊಡ್ತಾರೆ ಶಾಸನದಾಗ. ನಾನು ಕಲ್ಲೇ ಕೈಲಿ ಹೇಳ್ತಾ ಇಲ್ಲ, ಶಾಸನದಲ್ಲಿ ಉದಾಹರಣೆ ಕೊಡ್ಲಿಕ್ಕೆ ಹತ್ತಾರ. ಇನ್ನೊಂದು ಕೆಲಸ ಏನು ಮಾಡ್ತಾನ ಅಂದ್ರೆ ತತ್ವಚಿಂತನೆಯನ್ನು ಮಾಡೋದು. ತತ್ವಚಿಂತನೆ ಹೆಂಗಿತ್ತು ಅಂತಂದ್ರೆ ಅಲ್ಲಿ ಈ ಸೀತೆಯ ತಂದೆ ಜನಕರಾಜ ಏನು ಹ್ಮ್ ಯಾಜ್ಞವಲ್ಕ್ಯರ ನೇತೃತ್ವದಲ್ಲಿ ತತ್ವ ಚಿಂತನೆ ಮಾಡ್ತಿದ್ದ ದಿನಾಲು. ಅದು ದೊಡ್ಡ ಕತಿ ಬರ್ತದೆ. ಹಂಗೆ ಇಲ್ಲಿ ಇವ ವಿಷ್ಣು ಭಟ್ಟನ ನೇತೃತ್ವದಲ್ಲಿ ಧರ್ಮ ಚಿಂತನೆಯನ್ನು ಮಾಡ್ತಿರ್ತಾನೆ. ಅಂದ್ರೆ ಇಲ್ಲಿ ಮುತ್ತಿಗೆ ದಾನದಲ್ಲಿಯೂ ತತ್ವಚಿಂತನೆಯಲ್ಲಿಯೂ ಅದು ಬಹಳ ವರ್ಣನ ಅದು. ಮುತ್ತಿಗೆ ಅಷ್ಟು ಶಾಸನ ಓದಿದ್ರೆ ಗೊತ್ತಾಗ್ತದೆ ನಿಮಗೆ ಎಷ್ಟು ಉತ್ತಮ ಮಟ್ಟದ ಅಂದ್ರೆ ಅವರು ಮೂಲ ನಿವಾಸಿಗಳು ಮೂರ್ನೂರು ಮಂದಿ ಎಷ್ಟು ಶ್ರೇಷ್ಠರಿದ್ರು ಅಂದ್ರೆ ಎಲ್ಲರೂ ಬರೇ ದಂಡಾಧಿಕಾರಿಗಳು, ಚಕ್ರವರ್ತಿ ಆಗಿಲ್ಲ. ಎಲ್ಲ ಚಕ್ರವರ್ತಿಗೆ ಸಹಾಯವಾಗುವವರು, ಎಲ್ಲ ಚಕ್ರವರ್ತಿಗಳನ್ನು ಬೆಳೆಸುವವರು ಅಂಥವರಿದ್ದು ಅಲ್ಲಿ ಈ ಮುತ್ತಿಗೆ ಅನ್ನೋದು ಈ ಅಂಡೀರ ನೃಪ ಹಂಡೆ ಅರಸರ ಮೂಲಕ ಬಂದದ ಅನಿಸ್ತದೆ. ಅದಕ್ಕಾಗಿ ಹಂಡೆ ಅರಸರು ಪುರಾತನರು. ಇದಕ್ಕಿನ್ನೂ ಬಹಳಷ್ಟು ಅದಾವ. ಯಾಕಂದ್ರೆ ಚೀಟಿ ಕೊಟ್ಟಾರ ಬಿಡು ಅಂದಾರ. ಒಟ್ಟಾರೆ ಸಾಕಷ್ಟು ಆಧಾರಗಳಿದ್ದು ಅದನ್ನು ಪುಸ್ತಕದಾಗೂ ಐತಿ. ಮುತ್ತಿಗೆ ಅನ್ನೋದನ್ನು ಮುಖಪುಟ ಓದಿದ್ರು ಅದರೊಳಗೆ ತಿಳಿತದ. ಆದರೆ ಈ ಹಂಡೆ ಅರಸರು ಅನ್ನುವರು, ಅರಸು ವಂಶ ಅನ್ನುವುದು ದೇವಾಂಶವಾದದ್ದು ಅಂದಾರೆ. ಮತ್ತು ಮ್ಯಾಲ ಇಲ್ಲೊಂದು ಓದ್ತೀನಿ ನೋಡಿ. The Hande family is very ancient, lit of many days, providence divine. ಯಾರಂತಾರೆ ಇದನ್ನ? ಮರಾಠ ಅರಸ ಮುರಾರಿ ರಾವ್ ಹೇಳ್ಯಾನ ಇದನ್ನ. ಅಂದ್ರೆ ಇವರು ಎಷ್ಟು ಶ್ರೇಷ್ಠರಿದ್ರು ಅಂತ, ಇವರು ನಡತೆಯಲ್ಲಿ ಎಷ್ಟು ಉತ್ತಮರಾಗಿದ್ರು ಅಂತ, ಪ್ರಜೆಗಳ ರಕ್ಷಣೆಯೇ ನಮ್ಮ ರಕ್ಷಣೆಯೇ ಅಂತ. ಆಮೇಲೆ ಇನ್ನೊಬ್ಬ ಶಿವಧರ್ಮವೇ ಧರ್ಮ, ಶಿವಲಿಂಗವೇ ಶ್ರೇಷ್ಠ ಅನ್ಕೊಂಡು ಮುತ್ತಿಗೆಯಲ್ಲಿ ಶಿವಲಿಂಗಗಳನ್ನು ಸ್ಥಾಪನೆ ಮಾಡ್ಯಾನ, ಮಂದಿರವನ್ನು ಕಟ್ಟ್ಯಾನ, ದಾನ ಮಾಡ್ಯಾನ. ಇದರ ಜೊತೆಯಲ್ಲಿ ಉಳಿದ ಕೆಲವು ಶಾಸನಗಳಲ್ಲಿ ಸಿಗ್ತದೆ. ಈ ಹಂಡೆ ಅರಸರು ಪರಮ ಮಹೇಶ್ವರರು, ವೀರ ಮಹೇಶ್ವರರು, ಬೈಜರಸ ಅಂತೂ ಬಂದರು. ಬೈಜ ಕುಲ, ಬೈರ ಅಂದ್ರೆ ಸರಿಗಳು ಮುಂಜಾನೆ, ಬಾರ ಬೈರ ಬೀರ ಅಂದ್ರಲ್ಲ, ಬೈಜ ಶಿವ. ಇಲ್ಲಿ ಬೈಜ ಕುಲ ಅಂದ್ರೆ ಶಿವಕುಲ. ಈ ಹಂಡೆ ಅರಸರು ಶಿವಕುಲಕ್ಕೆ ಹೊಂದಿದವರು. ಮತ್ತು ಕೆಲವು ಶಾಸನಗಳಲ್ಲಿ ರಾಜಾದಿ ರಾಜಶ್ರೀ ಗೋತ್ರ, ರಾಜಶ್ರೀ ಗೋತ್ರ ಅಂದ್ರೆ ರಾಜಗೋತ್ರವೇ ಇವ್ರದಾಗಿತ್ತು, ಎಂದಿನಿಂದೋ ಇತ್ತು ಅನ್ನೋದಕ್ಕೆ ಇಂಥವು ಬಹಳಷ್ಟು ಸಿಗ್ತಾವ. ಆ ನದಿ ಹೆಸರು ಹೆಸರು ಎಲ್ಲ ಬರ್ಕೊಂಡು ಬಂದ ಸಪ್ತ ಸಿಂಧು ಪ್ರದೇಶದ್ದು ಏನೇನು ಆಯಿತು ಅಲ್ಲಿನೂ ಸೊ ಮೊಟ್ಟು ಕೊಟ್ಟು ಸಾಕಂದಾರ. ಒಟ್ಟಾರೆ ಹೇಳ್ತೀನಿ, ಈ ಹಂಡೆ ಅರಸು ವಂಶ ಬಹಳ ಪುರಾತನವಾದದ್ದು. ಹಂಡೆ ಅನ್ನೋದು ಬಂಗಾರ ಸಂಗ್ರಹ ಮಾಡಿಕೊಳ್ಳೋದ್ರಿಂದ ಬಂದದ್ದು ಹೌದು. ಅದರ ಜೊತೆಯಲ್ಲಿ ಅಗಸ್ತ್ಯರು ವರಾಹಲಾಂಛನವನ್ನು ಅಂಡೀರ ನೃಪನಿಗೆ ಕೊಟ್ಟು ವಿಷ್ಣುವು ಹೇಗೆ ಭೂಮಿಯನ್ನ ನೀರಿನಿಂದ ತಂದು ರಕ್ಷಣೆ ಮಾಡಿದ್ನೋ ಹಂಗೆ ನೀವು ಹಂಡೆ ಅರಸರು ನೀವು ಪ್ರಜೆಗಳನ್ನ ರಕ್ಷಣೆ ಮಾಡಬೇಕು. ಅದಕ್ಕಾಗಿ ಆ ವರಾಹ ಲಾಂಛನವನ್ನ ಕೊಟ್ಟಾನ. ಈ ಎಲ್ಲ ಕಾರಣಗಳಿಂದ ಇದು ಡಿವೈನ್ ಏನು ಫ್ಯಾಮಿಲಿ ಅನ್ಲಿಕ್ಕೆ ಇಲ್ಲಿ ಮುರಾರಿ ರಾವ್ ಹೇಳ್ಯಾನ ಅಂತ ಹೇಳಿ ಪುರಾತನರು ಇವರು ಸಾಕಷ್ಟು ಅನ್ನೋದನ್ನು ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.